ಯಶೋಧ ಕೃಷ್ಣನನ್ನ ಕಟ್ಟಿದ್ಲು. ಎದಕ್ರಿ? ಬೇವಿನ ಗಿಡಕ್ಕ ಪರಮಾತ್ಮನನ್ನ ಕಟ್ಟಿದ್ಲು. ಪರಮಾತ್ಮ ಸಣ್ಣ ಕೂಸ ಕೃಷ್ಣ ಬಹಳ ಕಾಡ್ತಿದ್ದರೆ, ಬಹಳ ಕಾಡ್ತಿದ್ದ. ಕಾಡು ಸಂದರ್ಭದೊಳಗೆ ಓಣನವ್ರು ಹೇಳ್ತಿದ್ರು, ಏ ನಿಮ್ಮ ಕೃಷ್ಣ ಮಣ್ಣು ತಿನ್ನಕತ್ತದ. ಓಡಿ ಬರ್ತಿದ್ಲು ಯಶೋಧ, ಮಣ್ಣು ತಿನ್ನಕತ್ತನ. ಓಡಿ ಬಂದು ಅನುಗುಣದ ಅವ ಗಪ್ ಅಂತ ಒಂದಿಟ್ಟು ಮಣ್ಣು ಬಾಯ ಹಾಕೊಂಡು ತಿಂದು ಸುಮ್ಕೊಂಡಿರ್ತಿದ್ದವ ಕೃಷ್ಣ. ಗಾವಂಗಿಷ್ಟು ತಿಂದು ಗಪ್ ಕೊಂಡಿರ್ತಿದ್ದ. ಅವ್ರವ್ ಅತ್ಯಂತ ಬಡ್ಗಿನ ತಗೊಂಡು ಬರ್ತಿದ್ಲು. ಬಡ್ಡಿಗೆ ತಗೊಂಡು ಹಿಂಗ ಕಿವಿ ಹಿಡದ ಬಡ್ಡಿಗೆ ಮ್ಯಾಲ್ ಮಾಡಿ ಬಾಯ್ ತರಿ ಬಾಯ್ ತರಿ ಅಂತಿದ್ಲು. ಅಂ ಅಂ ಮಾಡ್ತಿದ್ದವ. ತೆರಂಗಿಲ್ಲ ಬಾಯಿ, ಯಾಕೆ ಒಳಗೆ ಮಣ್ಣಿತ್ತು, ಒಳಗೆ ಮಣ್ಣಿತ್ತು. ತೆರಿತೋ ಏನತಿ ಅಂತ ಹಿಂಗ ಬ ಕೈ ಮ್ಯಾಲ ಮಾಡಿದ ಕೂಡಲೇ ಆ ಕೃಷ್ಣ ಅವನಿಗೇನಿತ್ತು ಅಂತಂದ್ರ, ಯಶೋಧ ನನ್ನ ತಾಯಿ ಹೌದು, ಆದ್ರೆ ನಾನೊಬ್ಬ ಕೃಷ್ಣಾವತಾರಿ ಅನ್ನೋದು ನಮ್ಮ ತಾಯಿ ಗೊತ್ತಾಗಲ್ಲ ಅಂತ ತಿಳ್ಕೊಂಡ ಅವ ಏನ್ ಮಾಡ್ತಿದ್ದ ಅಂದ್ರೆ ನಾಟಕ ಮಾಡ್ತಿದ್ದ. ಕೃಷ್ಣ ನಾಟಕ ಮಾಡ್ತಿದ್ದ. ಮಣ್ಣ ಕೃಷ್ಣ ಅಂದ್ರೆ ಮಣ್ಣು ತಿನ್ಬೇಕಾಗಿತ್ತ ನಮ್ಗ? ಇಲ್ಲ. ತಾಯಿಗೊಂದು ಅವತಾರದ ಕಲ್ಪನೆಯನ್ನು ಕೊಡ್ಬೇಕ, ತಾಯಿಗೆ ಒಂದು ಅವತಾರದ ಕಲ್ಪನೆಯನ್ನು ಕೊಡ್ಬೇಕಂತ ತಿಳ್ಕೊಂಡು ಏನ್ ಮಾಡ್ತಿದ್ದ? ನಾಟಕ ಮಾಡ್ತಿದ್ದ. ಬಾಯ್ ತೆರಿ ಬಾಯ್ ತೆರಿ ಅಂತ ಹಿಂಗ ಭಾಳ ಬಡ್ಯಾಕ ಹೋದ ಕೂಡಲೇ ಕೃಷ್ಣ ಪರಮಾತ್ಮ ಹಗರ್ಕ ಹಿಂಗ ಬಾಯಿ ತೆರೆದ್ರ ಮುಸುಳಿ ಅಟ್ಟು ಬಾಯಿ ಅವನು ಬಾಯಿ ಹಿಂಗ ತೆರೆದ್ರ ನಿಮ್ಗೆ ಹೇಳ್ತಾನೆ, ಕೃಷ್ಣನ ಬಾಯಿಯೊಳಗ ಕೃಷ್ಣನ ಬಾಯಿಯೊಳಗ ಏಳು ಲೋಕಗಳು ಕಾಣ್ತಿದ್ವು ಅಂತ ಯಶೋದಾಗ. ಏಳು ಲೋಕಗಳು ಅಲ್ಲಿ ಎಲ್ಲ ಹೆಂಗೆ ಲೋಕದೊಳಗೆ ಹೆಂಗೆ ನಡೆದತ್ಲೆ ಅಲ್ಲೆಲ್ಲ ಹಂಗ ನಡೆದದ್ದು ಅವನ ಬಾಯಿಯೊಳಗ. ಅದನ್ನ ನೋಡಿದ ಕೂಡಲೇ ಅಕ್ಕಿ ಅಂತಿದ್ಲಂತ, ಏನು ನಿನ್ನ ಬಾಯಾಗ ಏನೋ ನಡೆದದ, ಮುಚ್ಚು ಬಾಯಿ ಅಂತ. ಮತ್ತು ಬಾಯಿ ಮುಚ್ತಿದ್ಲಂತ. ಯಾಕಂದ್ರೆ ಅವತಾರದ ಗೊತ್ತಾಗಲಿ ಅಂತ ತಿಳ್ಕೊಂಡು ಕೃಷ್ಣನಿಗೆ ಮತ್ತೆ ಯಾರು ಏನಾರ ಹೇಳಿದಾರೆ, ಭಾಳ ಕಿಡಿಗೇಡಿ ಮನುಷ್ಯ ರೀ. ಎಲ್ಲರ ಮನ್ಯಾಗ ಹಾಲು ಕುಡಿಯೋದು, ಮೊಸರು ತಿನ್ನೋದು, ಮಜ್ಜಿಗೆ ಕುಡಿಯೋದು, ಬೆನ್ನಿ ತುಡುಗು ಮಾಡೋದು, ಎಲ್ಲರ ಮನ್ಯಾಗ ಎಲ್ಲರ ಮನ್ಯಾಗ ತುಡುಗು ಮಾಡೋದು. ಎಲ್ಲರೂ ಬಂದ್ ದಿವಸ ನ್ಯಾಯ ಹೇಳೋರು ಯಶೋದ, ಏ ಯಶೋದ, ನಿನ್ನ ಮಗ ಇವತ್ತು ನಮ್ಮ ಮನ್ಯಾಗ ಮಜ್ಜಿಗೆ ಗಡಿಗೆ ಒಳದಾನ, ನಮ್ಮ ಮನ್ಯಾಗ ಇವತ್ತು ಬೆನ್ನಿ ತಿಂದಾನ, ಹಾಲು ಕುಡ್ದಾನ. ಆಕೆ ಅಂತಿದ್ಲು, ನಮ್ಮ ಮನೆ ಮುಂದೆ ಶಂಬರ್ ಮಂದಿ ಬಂದೀರಿ, ಈ ರಾವಂದ ನನ್ನ ಮಗ ಒಂದು ಎಟ್ಟ ಹಾಲು ಕುಡಿತದ, ನಾಲ್ಕು ವರ್ಷದ ಕೂಸ, ನೀವು ಹೆಣ್ಮಕ್ಳೇ ಹಿಂಗೆ ಜಗಳ ತೆಗಿತೀರಿ, ನಡ್ರಿ ನನ್ನ ಮಗ ಅಂತವ ಅಲ್ಲ, ಅವರ ಕರೆನರಿ ಎಲ್ಲರ ಮನ್ಯಾಗ ಹೋಗಿ ಹಂಗೆ ಮಾಡಿ ಬರ್ತಿದ್ದ. ಆಕೆ ಅಂತಿದ್ಲು, ನೀವು ಯಾರು ಸುಳ್ಳು ಹೇಳಬೇಡ್ರಿ, ನನ್ನ ಮಗ ಇರಾವ್ ಒಬ್ಬದಾನ, ಶಂಬರ್ ಮಂದಿ ಮನ್ಯಾಗ ಅಟ್ಟಂಗತಿ ತನ್ನ ಮಗ ಯಾರ ಮನ್ಯಾಗ ಬಂದಾನಲ್ಲ ಅವ ಒಳಗೆ ಮಜ್ಜಿಗೆ ಕುಡಿಯಾಕತ್ತಾರ, ಅವ ಒಳಗೆ ಹಾಲು ಕುಡಿಯಾಕತ್ತಾರ, ಅವ ಒಳಗೆ ಬೆಣ್ಣೆ ತಿನ್ನಕತ್ತಿದ್ರ, ನೀವು ಹೊರಗೆ ಗೊತ್ತಿದ್ಲಾಗ ಬಂದು ಚಿಲಕ ಹಾಕ್ರಿ, ನನ್ನ ಕರ್ಯಾಕ ಬರ್ರಿ, ನಾ ನೋಡ್ತೀನು ಅಂದಾಗ ಹ್ಞೂ ಅಂತೀನ, ಎಲ್ಲರ ಇಲ್ಲ. ಅವರೆಲ್ಲರೂ ಅಂದ್ರೆ ನಾಳೆ ಹರಗತ್ತ ಹಿಡಿತೀವಿ ನಿನ್ನ ಮಗನು ಅಂತಿದ್ಲು. ಮರು ದಿವ್ಸ ಅನ್ಕೊಡ್ದ ಎಲ್ಲರ ಮನ್ಯಾಗ ಇರಾವರಿ ಇವ.
ಅವ್ರ ಮನ್ಯಾಗ ಒಬ್ಬರ ಮನ್ಯಾಗ ಆಕೆ ಬಾಗಲ ಮರಿಗೆ ನಿಂತಿದ್ಲು. ಹಾಗಾರ ಆ ಕಡೆ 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 ಬರ್ ನೋಡ್ಕೋತ ಒಳಗೆ ಹೊಕ್ಕ ಒಳಗೆ ಹೋಗಿ ಮಜ್ಜಿಗೆ ಗಡಿಗೆ ಹಿಡಿಗುಡ್ದ ಚಿಲಕನ ಹಾಕಿದ್ಲಕಿ. ಹೋಗ್ಬೇಕಾಕೈತ. ಮತ್ತೊಬ್ಬರ ಮನ್ಯಾಗ ಬೆನ್ನಿ ಹಿಡಿಗುಡ್ದ ಆಕೆನೂ ಚಿಲಕ ಹಾಕಿದ್ಲು. ಐದು ನಿಮಿಷನಾಗ ಶಂಬರ್ ಮಂದಿ ಬಂದು ನಿಂತರ ಅವ್ರ ಮಣಿ ಮುಂದೆ, ಯಶೋದಾನ ಮಣಿ ಮುಂದೆ. ನಾ ಬಾ, ನನ್ನ ಮನ್ಯಾಗ ಹಾಲು ಕುಡಿಯಕ್ ಹತ್ತಿದ್ದ ಕೀಲಿ ಹಾಕಿ ಚಿಲಕ ಹಾಕಿ ಬಂದೀನಿ. ಈಗ ನನ್ನ ಮನ್ಯಾಗ ಮಜ್ಜಿಗೆ ಕುಡಿಯಕ್ ಹತ್ತಿದ್ದ ಚಿಲಕ ಹಾಕಿ ಬಂದೀನಿ. ಆಕೆ ಅಂದ್ಲು, ಈ ಶಂಬರ್ ಮಂದಿ ಹೆಂಗೆ ಚಿಲಕ ಹಾಕ್ತೀರಿ, ಒಬ್ಬದ ನನ್ನ ಮಗ ಒಬ್ಬದ ನನ್ನ ಮಗ. ಇಲ್ಲ ತಾಯಿ, ಕರೆ ಅಂದ್ರೆ ನಾವು ಬಾಗಲ ಹಿಕ್ಕಿ ಬಂದೀವಿ. ಏನು ಬಾಗಲ ಹಿಕ್ತೀರಿ ನೋಡ್ರಿ, ನನ್ನ ಮಗ ಊಟ ಮಾಡಕತ್ತಾನತ್ತ. ಆಕಿ ಮುಂದೆ ಕೂತಾನ ಊಟ ಮಾಡ್ಸಾಕತ್ತಾಳ. ಆಕಿ ಇಲ್ಲಿ ಊಟ ಮಾಡಕತ್ತಾನ, ಅಲ್ಲೆಲ್ಲರ ಮನ್ಯಾಗ ಅದಾನ. ತಾಯಿಗೆ ಗೊತ್ತಾಗಲಿ ಅಂತ ತಿಳ್ಕೊಂಡು ಒಂದಿನ ಕಂಬಕ್ಕೆ ಕಟ್ಟಿದ್ಲು ಹಗ್ಗ ತಗೊಂಡ ಕೃಷ್ಣ. ಕಂಬಕ್ಕೇನು ಕಟ್ಕೊಂಡಿದ್ಲ, ಕಟ್ಟಿ ಹೊರಗೆ ಹೊಂಟಿದ್ಲು. ಹೋಗುವ ಕೃಷ್ಣ ಹಿಂಗೆ ಕೈ ಮಾಡಿ ಹೇಳ್ತಾನಕಿ, ಯಶೋಧ, ಈ ಜನ್ಮದ ಕೃಷ್ಣಾವತಾರದ ತಾಯಿ ನೀನು, ಸಾಕು ತಾಯಿ. ಆದ್ರೆ ಜಗತ್ತಿನೊಳಗ ನನ್ನನ್ನ ಕಟ್ಟುವ ತಾಕತ್ತು ಯಾರಿಗೂ ಇಲ್ಲ. ಕೃಷ್ಣ ಹೇಳ್ತಾನೆ, ವಿಶ್ವದೊಳಗ ನನ್ನನ್ನು ಬಂಧನ ಮಾಡುವ ತಾಕತ್ತು ಯಾರಿಗೂ ಇಲ್ಲ. ಇಡೀ ವಿಶ್ವವನ್ನೇ ನನ್ನ ಬಂಧನದೊಳಗ ನಾ ಇಟ್ಟುಕೋಬಹುದು, ಆದ್ರೆ ನನ್ನನ್ನು ಕಟ್ಟುವ ತಾಕತ್ತು ಯಾರಿಗೂ ಇಲ್ಲ. ಆದ್ರೆ ನೀ ನನ್ನ ಇಲ್ಲಿ ಕಂಬಕ್ಕೆ ಕಟ್ಟಿಯಲ್ಲ, ಹಗ್ಗದ್ಲೆ ಕಟ್ಟಿಯಲ್ಲ, ಈ ಹಗ್ಗ ಕ್ಷಣಾರ್ಧದೊಳಗ ನಾ ಹರಿದು ಹೋಗಬಹುದು, ಈ ಹಗ್ಗ ತೆಗೆದು ಬಿಚ್ಚಿ ಹೋಗಬಹುದು. ಆದ್ರೆ ನೀನು ಕಟ್ಟಿದ ಹಗ್ಗ ನಾನು ಎಷ್ಟು ತಾಕತ್ತಿದ್ರೂ ಕೂಡ ಇದನ್ನ ಕೀಳಕ್ಕಾಗವಲ್ತ ನನಗ, ಇದನ್ನ ಬಿಚ್ಚಕ್ಕಾಗವಲ್ತ ನನಗ. ಯಾಕಂತಂದ್ರ ನೀನು ಸಾದಾ ಹಗ್ಗಿನಿಂದ ಕಟ್ಟಿದ್ದಂದ್ರ ಒಂದು ನಿಮಿಷದೊಳಗೆ ಕಿತ್ಕೊಂಡು ಹೋಗ್ತಿದ್ನಿ. ಆದ್ರೆ ನೀನು ಇದನ್ನ ಭಕ್ತಿ ಎಂಬ ಪಾಶದಿಂದ ಕಟ್ಟಿಯಲ್ಲ, ನನಗಿದನ್ನ ಹರ್ಕೊಳಕ ಬರಂಗಿಲ್ಲ, ಇದನ್ನ ನನಗೆ ಕೀಳಕ್ಕಾಗಂಗಿಲ್ಲ. ಹಂಗ ನೀವು ಪರಮಾತ್ಮನನ್ನ ಸೋಲಿಸಬೇಕು, ಪರಮಾತ್ಮನನ್ನ ಗೆಲ್ಲಬೇಕು. ಅದಕ್ಕೆ ಬಸವಣ್ಣವರು ಒಂದು ವಚನದಾಗ ಹೇಳ್ತಾರೆ ನೋಡ್ರಿ, ಏನು? ಜಂಬು ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಎಷ್ಟು ಚಂದ ಬರೀತಾರೆ ನೋಡ್ರಿ ಬಸವಣ್ಣವರು. ದೇವನಿಗೆ, ಪರಮಾತ್ಮನಿಗೆ, ಮನುಷ್ಯನಿಗೆ ಆಗತಕ್ಕಂಥ ಯುದ್ಧದ ಬಗ್ಗೆ ಕಲ್ಪನೆ ಕೊಡ್ತಾರೆ ಬಸವಣ್ಣವರು. ಏನಂತಂದ್ರ, ಜಂಬು ದ್ವೀಪ ನವಖಂಡ ಪೃಥ್ವಿಯೊಳಗೆ ಎರಡಾಳಿನ ಭಾಷೆಯ ಕೇಳಿರಯ್ಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಗಲವನ್ನು ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗ. ಪರಮಾತ್ಮನನ್ನು ಸೋಲಿಸಕ ಬರ್ತದ ಎದರಿಂದ ಅಂತಂದ್ರ ಭಕ್ತಿ ಎಂಬ ಪಾಶದಿಂದ. ನಾವು ಸಾವಿರ ಗುಡಿಗೆ ಅಡ್ಡಾಡಿದ್ರು ಪ್ರಯೋಜನ ಇಲ್ಲ. ನೀವು ಗುಡಿಗೆ ಅಡ್ಡಾಡೋಕ್ಕಿಂತಲೂ ಗುಡಿಯಾಗಿದ್ದವನ್ನ ನಿಮ್ಮ ಮನೆಗೆ ಬರುವಂಗ ಮಾಡಬೇಕು. ಮತ್ತು ನಾಳೆ ಹೊರಗೆದ್ದೆಲ್ಲ ಗುಡಿಗೆ ಬರೋದು ಬಿಟ್ಟಿರಿ. ಮತ್ತು ಹ್ಮ್ ನಾಳೆ ಹರಗದ್ದು ಗುಡಿಗೆ ಬರೋದು ಬಿಟ್ಟಿರಿ. ಯಾಕಂದ್ರ ಈ ಪಾಂಡುರಂಗ, ಕಾಸಗತೇಶ್ವರ, ದ್ಯಾಮವ್ವ, ದುರ್ಗವ್ವ ಇವು ಯಾರ ಸಲಾಗಿರಿವ? ನಿಮ್ಮ ಸಲಾಗಿರಿ. ನಿಮ್ಮಲ್ಲಿ ಭಕ್ತಿ ಐತೆ ಅಂತ ತಿಳ್ಕೊಂಡನ ಗುಡಿಗಳೆಲ್ಲ ದೊಡ್ಡ ಆಗ್ತಾವ. ನಮ್ಮ ಮಂದಿ ಹೋಗಂಗಿಲ್ರಿ ಗುಡಿಗೆ. ಅವ್ರು ಹೋಗೋ ಗುಡಿಗಳು ಇಲ್ಲವ್ರಲ್ರ ನಮ್ಮ ಕಡೆ ಹೇಳ್ತಾನ, ಮತ್ತ ಅವ್ರು ಹೋಗೋ ಗುಡಿಗಳೇ ಬೇರೆ ಇರ್ತಾವ. ನಮ್ಮವುಗಳು ಎದ್ದು ಕೂಡಲೇ ದ್ಯಾಮವ್ವನ ಗುಡಿಗೆ ಹೋಗ್ತೀರಿ, ಬಸವನ ಗುಡಿಗೆ ಹೋಗ್ತೀರಿ, ಕಾಸಗತೇಶ್ವರ ಗುಡಿಗೆ ಹೋಗ್ತೀರಿ, ಪಾಂಡುರಂಗನ ಗುಡಿಗೆ ಹೋಗ್ತೀರಿ. ಎಷ್ಟು ಗುಡಿಗೆ ಹೋದರೂ ನಮ್ಮ ತಾಯಂದಿರಿಗೆ ಸಮಾಧಾನ ಇಲ್ಲ. ಎಷ್ಟು ಭಕ್ತಿ ಮಾಡಿದ್ರೂ ಸಮಾಧಾನ ಇಲ್ಲ. ಆದ್ರೆ ಈ ಈ ಭಕ್ತಿ ಏನತ್ಲ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತಿ. ಅದರ ಜೊತೆಗೆ ಏನಂತಂದ್ರೆ ನೀವು ಇನ್ನೊಂದು ಭಕ್ತಿ ಮಾಡ್ರಿ. ಏನಂತಂದ್ರೆ ಆ ಪಾಂಡುರಂಗನನ್ನ, ಆ ಪರಮಾತ್ಮನನ್ನ, ಆ ಕೃಷ್ಣನನ್ನ ನಿಮ್ಮ ಮನೆಗೆ ಬರುವಂಗ ಭಕ್ತಿ ಮಾಡ್ರಿ. ನೋಡ್ರಿ, ಯಾರು ಗೋರ ಏನು ತುಳ್ಯಾಕ ಹತ್ತಿದ್ದ, ಆ ಕೂಸ ದೂರ ಕುಂತ ಅಳ್ತಿತ್ತಲ್ಲ, ಅಳೋದು ಏನು ಅಳ್ತಿತ್ತಲ್ಲ, ಅಳು ಸಂದರ್ಭದೊಳಗೆ ಕೇಳಲಿಲ್ಲ ಅವನಿಗೆ. ಜೋರ ಅಳ್ತಿತ್ತು ಕೂಸ, ಒಟ್ಟ ಕೇಳವಲ್ತು. ಯಾಕಂದ್ರ ನಿದ್ದಿಗತ್ತಿದಂಗ ತನ್ನನ್ನ ತಾನು ಮರೆತು ಬಿಟ್ಟಾನ. ಅವ ಪಾಂಡುರಂಗನ ಜೊತೆಗೆ ಏಕಾಗಿ ಬಿಟ್ಟಾನ, ಅಭೇದದಲ್ಲಿ ನಿಂತು ಬಿಟ್ಟಾನ. ನಾ ಯಾರು ಏನು ಅನ್ನೋದು ಗೊತ್ತಿಲ್ಲ. ಎಷ್ಟು ಚೀರಿ ಹತ್ತು ಹತ್ತು ಹತ್ತರೂ ಏನಾಗಲಿಲ್ಲ ಅಂತಂದ್ರೆ ಗೊತ್ತಾಗಲಿಲ್ಲ. ಹುಡುಗ ಮಣ್ಣಗನ ಬರ್ತದ, ಮಣ್ಣಗನ ಬರ್ತದ, ರೊಜ್ಜನಾಗ ಕೆಸರಿನಾಗ ಬರು. ಅರೆ ಮೈ ಮುಟ್ಟಿದ್ರು ಪ್ರಜ್ಞೆ ಇಲ್ಲ. ಎಷ್ಟು ಮರ್ತಿರ್ಬೇಕು. ನೀವು ಒಂದೊಂದು ಸಾರಿ ಮರ್ತಿರ್ತೀರಿ ನೋಡು. ನೀವು ಒಂದೊಂದು ಸಾರಿ ಯಾವ್ದಾರ ತಲೆಯಾಗ ಹೊಕ್ಕಿತ್ತು ಅಂದ್ರೆ ನಿಮಗ, ಹಾ ಗಂಡ ಮಾತಾಡ್ಸಿದ್ರು ಹ್ಮ್ ಅದೇ ಚಿಂತ್ಯಾಗ ಅದೇ ಚಿಂತ್ಯಾಗ ಅದೇ ಚಿಂತ್ಯಾಗ ದೇವ್ರಿಗೆ ಹೋಗಿರ್ತೀರಿ. ಹಿಂಗ ಪಾಂಡುರಂಗಗೆ ಬರ್ಬೇಕಂತ ಬರ್ತೀರಿ, ಊದಿನ ಕಡ್ಡಿ ತಗೊಂಡ ನಿಮ್ಮ ಮನಿಂದ ಹಿಂಗ ಬರ್ತೀರಿ, ಗುಡಿ ಇಲ್ಲೇ ಇರ್ತದ, ಮುಂದೆ ಹೋಗಿರ್ತೀರಿ. ಗುಡಿ ಇಲ್ಲೇ ಬಿಟ್ಟು ಮರ್ತ ಈ ತಲೆಯಾಗ ಏನಾರ ಓಡಾಡ್ತಾವ ನಿಮಗೂ. ನಿಮ್ಮನ್ನು ನೀವು ಮರ್ತಿರ್ತೀರಿ. ಎದರಾಗ ಯಾವುದರ ವಿಷಯ ಚಿಂತನೆಯೊಳಗೆ ನಿಮ್ಮನ್ನು ನೀವು ಮರಿತೀರಿ. ಆದ್ರೆ ಗೋರ ಪಾಂಡುರಂಗನ ಚಿಂತನೆಯೊಳಗೆ ತನ್ನನ್ನು ತಾನು ಮರೆತಾಗ ಕೂಸು ಬಂದು ಅಪ್ಪನ ಹಿಂಗ ಮುಟ್ಟಾಕತ್ತದ, ಗೊತ್ತಿಲ್ಲ. ದಾಡ್ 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 ತುಳ್ಯಾಕತ್ತಾನ. ಒಂದು ಸವನ ಕೆಸರ ಕಾಲು ಎತ್ತಾನ ದಡಲ್ ಅಂತ ಬಿಡ್ತಾನ, ಕಾಲು ಎತ್ತಾನ ದಡಲ್ ಅಂತ ಬಿಡ್ತಾನ. ಆ ಕೂಸ ನೋಡಿ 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 ಅಳ್ಕೊಂತ ಮತ್ತೇನು ಮಾಡ್ತದಂದ್ರೆ ಅಪ್ಪನ ಕಾಲು ಹಿಂಗ ಬಂದು ನನ್ನ ಕರ್ಕೋತಾನಂತ ತಿಳ್ಕೊಂಡ ಹಿಂಗ ಬಂದು ತೆಕ್ಕೆ ಆಯ್ತದ, ಅಪ್ಪನ ಕಾಲು ಹಿಡಿತದ. ಕಬರೇ ಇಲ್ಲ, ಪ್ರಜ್ಞಾನೇ ಇಲ್ಲ, ಅಂತಃಕರಣ ವೃತ್ತಿ ಭಗವಂತನಲ್ಲಿ ಲಯ ಆಗಿಬಿಟ್ಟದ. ನೀವು ಮಲ್ಕೊಂಡಾಗ ಮಗ್ಗಲದಾಗ ಹಾವು ಹಾದ ಹಾದರೂ ಗೊತ್ತಾಗಂಗಿಲ್ಲ. ಹಂಗ ಏನೂ ಗೊತ್ತಾಗಲಿಲ್ಲ. ತುಳಿತಿದ್ದ ಆ ಕೂಸು ಕಾಲು ಹಿಡಿದಾಗ ಕಾಲು ಎತ್ತೋದು ತುಳಿಯೋದು ಮಾಡೋದು ನೋಡಿ ಆ ಕೂಸು ರೊಜ್ಜಿನಾಗ ಬಿತ್ತು. ಮತ್ತು ಪಾಂಡುರಂಗ ಅಂತಾನೆ ಕುತ್ತಿಗೆ ಮೇಲೆ ಕಾಲಿಡ್ತಾನೆ, ಪಾಂಡುರಂಗ ಅಂತಾನೆ ದುಬ್ಬದ ಮ್ಯಾಗ ಕಾಲಿಡ್ತಾನೆ. ಪಾಂಡುರಂಗ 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 ವಿಠಲ ವಿಠಲ.
ಸಣ್ಣ ಕೂಸ, ಮಾಂಸದ ಮುದ್ದೆ, ಎಳೆ ಕೂಸ, ಎಳೆ ಕಳಲ, ಒಂದ ಕಾಲ್ ತುಳಿತಕ್ಕ ಅದರ ಶಬ್ದನೇ ನಿತ್ತು ಹೋಗಿತ್ತು ಕೂಸಿಂದು. ಒಂದ ಕಾಲ್ ತುಳಿತಕ್ಕ ಶಬ್ದನೇ ನಿತ್ತು ಹೋಗಿತ್ತು. ಶಬ್ದ ಮಾಡಿದ್ರೂ ಅವನಿಗೆ ಗೊತ್ತಾಗಲಿಲ್ಲ. ತುಳುದ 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 ಮಣ್ಣಿನ ಜೊತೆಗೆ ಮಣ್ಣಾಗಿ ಹೋಗಿಬಿಟ್ಟಿತು ಮಾಂಸದ ಮುದ್ದೆ. ಮಣ್ಣಿನ ಜೊತೆಗೆ ಮಣ್ಣಾಗಿ ಹೋಗಿಬಿಡುತ್ತು. ಮಣ್ಣು ಕೊಡ್ಲಿಕ್ಕೆ ಕೂಸನೇ ಉಳಿಲಿಲ್ಲ. ಸತ್ಯದ ಕೂಸನ್ನು ಮಣ್ಣು ಕೊಡ್ಬೇಕಂದ್ರ ಕೂಸನೇ ಉಳಿಲಿಲ್ಲ, ಮಣ್ಣಿನ ಜೊತೆಗೆ ಮಣ್ಣಾಗಿ ಹೋಗಿಬಿಟ್ಟಿತ್ತು ಕೂಸ. ಓಡಿ ಬರ್ತಾಳೆ ಅವನ ಹೆಂಡತಿ, ನೋಡ್ತಾಳ ಮನ್ಯಾಗ ಮಗ ಇಲ್ಲ. ಗಿಡದ ಮರಿಗೆ ಹೋಗ್ತಾಳ, ಆ ಕಡೆ ನೋಡ್ತಾಳ, ಈ ಕಡೆ ನೋಡ್ತಾಳ, ಎಲ್ಲ ಕಡೆಗೆ ನೋಡಿ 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 ಏನಂತಂದ್ರ ಎಲ್ಲಿಯೂ ಮಗ ಇಲ್ಲ. ಅವನ್ ನೋಡ್ಬೇಕಂತ ಓಡಿ ಬರ್ತಾಳ, ಮಣ್ಣು ಕಡೆ ನೋಡ್ತಾಳ, ಹಾಕಿದ ಅಂಗಿ ಮಣ್ಣಾಗ, ಹಾಕಿದ ಚಡ್ಡಿ ಮಣ್ಣಾಗ, ಕೂಸಿಲ್ಲ, ಕೂಸಿನ ಬಳ್ಳಿಲ್ಲ, ಕೂಸಿನ ಕಾಲಿಲ್ಲ, ಮಾಂಸದ ತುಕುಡಿಗಳು, ಕೂದಲು ಕಾಣಕತ್ತಾವ. ಅದರ ಜೊತೆಗೆ ಮಣ್ಣಿನ ಜೊತೆ ಮಣ್ಣಾಗಿ ಬಿಟ್ಟಿತ್ತು. ಯಾಕಂದ್ರ ಅಷ್ಟು ಮರೆತು ಬಿಟ್ಟಾನ ಪಾಂಡುರಂಗನ ನಾಮಸ್ಮರಣೆಯೊಳಗೆ ತನ್ಮಯಾಗಿ ಬಿಟ್ಟಾನ. ತುಳಿದು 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 ಆ ನಂತರ ಏನಪ್ಪಾ ಅಂತಂದ್ರೆ ಆಕಿ ಗೊತ್ತಾಗಿ ಅವನಿಗೆ ಕರೆದ್ರು ಕೂಗಿದ್ರು ಹತ್ತರು ಕಬರಿಲ್ಲದಕ್ಕೆ ಆಕೆ ಏನು ಮಾಡ್ತಾಳಂದ್ರೆ ತನ್ನ ಎರಡೂ ಕೈದಿಂದ ಗಂಡನ್ನ ಹಿಂಗೆ ಹಿಡಿದು ನುಗ್ಸ್ತಾನ ನುಗ್ಸ್ತಾಳ, ಹಿಂಗೆ ನುಗ್ಸ್ತಾಳ. ನುಗ್ಸಿದ ಕೂಡಲೇ ಕೆಳಗೆ ಬಿದ್ದಾಗ ಪ್ರಜ್ಞಾ ಬರ್ತದ ಅವನಿಗೆ. ಆಗ ಪ್ರಜ್ಞಾ ಬಂದು ಅರೆ ಅರೆ ಪಾಂಡುರಂಗ ಪಾಂಡುರಂಗ ಪಾಂಡುರಂಗ, ಬಾಯಿಯೊಳಗಿನ ನಾಮಸ್ಮರಣೆ ಹೋಗಿಲ್ಲ. ನಿಮ್ಗೆ ಹೇಳ್ತೇನ್ರಿ ಅವ್ವ, ಇದು ನಿಶಾ ಇದ್ದಂಗ. ಒಂದು ಸಾರಿ ಪಾಂಡುರಂಗನ ಧ್ಯಾನ, ಒಂದು ಸಾರಿ ಪಾಂಡುರಂಗನ ನಾಮಸ್ಮರಣೆ ಹತ್ತಿತು ಅಂತಂದ್ರೆ ಯಾ ಗಂಡನ ಕಬರಿರಂಗಿಲ್ಲ, ಹೆಂಡತಿ ಕಬರಿರಂಗಿಲ್ಲ, ಮಕ್ಕಳ ಕಬರಿರಂಗಿಲ್ಲ, ಬರೀ ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಅದಕ್ಕೆ ನಿನ್ನೆ ಹೇಳಿನಲ್ಲ, ಜೀಜಾ ಬೈತಿದ್ಲು, ಇವನಲ್ಲ ಅವನ್ನ ಬೈತಿದ್ಲು ಪಾಂಡುರಂಗನನ್ನ. ಹೇ ಕರಿ ಇಟ್ಟ್ಯಾ, ನನ್ನ ಗಂಡನ ತಲೆ ಕೆಡಿಸಿಟ್ಟಿಯೋ, ನನ್ನ ಗಂಡ ನನ್ನ ಮನೆಗೆ ಬರುವಲ್ಲ, ಮಕ್ಕಳರವಲ್ಲ, ಹೆಂಡತಿ ಅನ್ನುವಲ್ಲ. ಯಾಕಂದ್ರೆ ಅದೊಂದು ಭಾವನಾ ಲೋಕನೇ ಬೇರೆ. ಮಗ ಸತ್ರು ಪ್ರಜ್ಞಾ ಬಂತು ಅಂದ್ರೆ ಪಾಂಡುರಂಗ ಪಾಂಡುರಂಗ ಅಂತ ಅನ್ನೋದ್ರೊಳಗೆ ಆಕೆ ಅಂತಾಳ, ಬೆಂಕಿ ಹಚ್ಚು ನಿನ್ನ ಪಾಂಡುರಂಗನಿಗೆ, ಬೆಂಕಿ ಹಚ್ಚು ನಿನ್ನ ಪಾಂಡುರಂಗನಿಗೆ, ನನ್ನ ಮಗನ ತುಳಿದು ಕೊಂದಿಯಲ್ಲೋ, ನನ್ನ ಮಗನ ಮಣ್ಣಿನ ಜೊತೆ ಮಣ್ಣು ಮಾಡಿಯಲ್ಲೋ, ಎಲ್ಲದಾನೆ ನಿನ್ನ ಪಾಂಡುರಂಗ? ನಿನ್ನ ಪಾಂಡುರಂಗ ಇದ್ದದ್ದ ಕರೆ ಆದ್ರೆ ನನ್ನ ಮಗನನ್ನು ಉಳಿಸಬೇಕಾಗಿತ್ತು, ನನ್ನ ಮಗನಿಗೆ ಗೊತ್ತಾಗಬೇಕಾಗಿತ್ತು, ಅಥವಾ ನಿನಗರ ಗೊತ್ತಾಗಬೇಕಾಗಿತ್ತಲ್ಲ, ಎಲ್ಲಿದಾನೆ ನಿನ್ನ ಪಾಂಡುರಂಗ ಅಂತ ತಿಳ್ಕೊಂಡು ಆಕೆಗೆ ಸಿಟ್ಟು ಬಂದು ಬೈಯಾಕತ್ತಿದ್ಲು. ಅವ ಅಂತಾನೆ, ಕೈ ಮುಗಿತಾನೆ ಹೆಂಡತಿಗೆ, ನನಗೆ ಬಯ್ಯ, ನನಗೆ ಬಡಿ, ನಾನ್ ತಪ್ಪು ಮಾಡೀನಿ, ನನ್ನ ಪಾಂಡುರಂಗನನ್ನು ಬೈಬೇಡ, ನನ್ನ ಪಾಂಡುರಂಗನನ್ನು ಬೈಬೇಡ ಅಂತ ತಿಳ್ಕೊಂಡ ಹೆಂಡತಿಗೆ ಹೇಳ್ಬೇಕಂತ ತಿಳ್ಕೊಂಡ ಆಕೆಗೆ ಹಿಂಗ ಮುಟ್ಟಕ ಬರ್ತಾನ. ಮುಟ್ಟಕ ಬಂದ ಕೂಡಲೇ ಅಂತಾಳ, ನನ್ನ ಮುಟ್ಟಬೇಡ, ನೀ ನನ್ನ ಮುಟ್ಟಬೇಡ, ನನ್ನ ಮಗನನ್ನ ಕೊಂದ ಮಹಾಪಾಪಿ ನೀನು, ನನ್ನ ಮುಟ್ಟಬೇಡ, ನನ್ನ ಮುಟ್ಟಿದ್ಯಾ ಅಂತಂದ್ರೆ ಪಾಂಡುರಂಗನ ಮೇಲಾಣೆ. ಒಂದೇ ಮಗ ಇತ್ತು ಸತ್ತು, ಒಂದೇ ಮಗ ಇದ್ದದ್ದು ಸತ್ತೋಯ್ತು. ಇನ್ನು ನವದಂಪತಿಗಳು ಮದುವೆಯಾದ ಒಂದು ಎರಡು ವರ್ಷದೊಳಗೆ ಮಗುವಿಗೆ ಹಾಡದಾರ, ಮಗು ಸತ್ತದ, ಹರೆಯದ ಇಬ್ಬರೂ ದಂಪತಿಗಳು ನನ್ನ ಮುಟ್ಟಿದಂದ್ರ ಪಾಂಡುರಂಗನ ಮೇಲೆ ಆಣೆ ಅಂತ ತಿಳ್ಕೊಂಡ ಹೇಳಿದ್ರ, ಮೇಲೆ ಆಣೆ ಅಂತಂದಾಗ ಅವ ಅಂದ, ಹಗಾರ್ಕ ದೂರ ಸರದವ, ಬಹಳ ದೊಡ್ಡ ತಪ್ಪು ಮಾಡಿಬಿಟ್ಟೆ ನೀನು, ಬಹಳ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ತಿಳ್ಕೊಂಡು ಏನು ಹಿಂದೆ ಸರದ, ಹೊಳ್ಳಿ ಮುಟ್ಲಿಲ್ಲ ಕಿನ್ನ. ಒಂದು ವರ್ಷ ಎರಡು ವರ್ಷ ಮುಟ್ಟಲೇ ಇಲ್ಲ. ಪ್ರತಿ ದಿವಸ ಆಕೆ ಅಡಿಗೆ ಆಕಿ ಬೇರೆ ಮಾಡ್ತಾಳ, ಅವನ ಅಡಿಗೆ ಅವ ಬೇರೆ ಮಾಡ್ತಾನ, ಅವನದೊಂದು ಕೊಲೆ ಬೇರೆ, ಆಕೆದೊಂದು ಕೊಲೆ ಬೇರೆ. ಪ್ರತಿನಿತ್ಯ ಗಂಡ ಹೊರಗಿನಿಂದ ಬಂದ ಅಂತಂದ್ರೆ ಅವನ ಪಾದಕ್ಕೆ ನೀರು ಹಾಕಿ ಕಾಲು ತೊಳಿತಿದ್ಲು. ಮಣ್ಣು ತುಳಿದು ಬಂದ ಅಂತಂದ್ರೆ ಮಣ್ಣು ಹತ್ತಿರ್ತಿತ್ತಲ್ಲ ಗಂಡನ ಕಾಲಿಗೆ, ಆ ಕಾಲು ತೊಳಿಬೇಕಂತ ನೀರು ತಗೊಂಡು ಬಂದು ಗಂಡನ ಕಾಲು ತೊಳಿತಿದ್ಲು. ಇಲ್ಲ, ನೀರು ತಗೊಂಡು ಬಂದ್ರೆ ಹೇಳ್ತಿದ್ದವ, ನನ್ನ ಮುಟ್ಟಬೇಡ, ನನ್ನ ಮುಟ್ಟಬೇಡ, ಯಾಕೆ ನೀನ್ ನನ್ನ ಮೇಲೆ ಆಣೆ ಹಾಕಿದ್ರೆ ನಡೀತಿತ್ತು, ನನ್ನ ರಸ, ನನ್ನ ದೈವ, ನನ್ನ ದೇವ ಪಾಂಡುರಂಗನ ಮೇಲೆ ಆಣಿ ಹಾಕಿ ಅಂತಂದ್ರೆ ಈ ಜನ್ಮದಲ್ಲಿ ನೀನು ನನ್ನ ಮುಟ್ಟಬೇಡ, ನಾನು ನಿನ್ನ ಮುಟ್ಟೋದಿಲ್ಲ. ಒಂದಿನ, ಎರಡು ದಿನ, ಒಂದು ವರ್ಷ, ಎರಡು ವರ್ಷ, ಎಷ್ಟೋ ವರ್ಷ ಹೋದರೂ ಆಕೆಗೆ ಗೊತ್ತಾಯಿತು, ಅಂದ್ರೆ ಇವ ಇನ್ನು ನನ್ನ ಮುಟ್ಟಂಗಿಲ್ಲ, ನನ್ನ ಮುಟ್ಲಿಲ್ಲ ಅಂದ್ರೆ ನನ್ನ ವಂಶಕ್ಕೆ, ನನ್ನ ಮಕ್ಕಳು ಈ ಮನೆತನಕ್ಕೆ ದೀಪ ಇಲ್ಲದಂಗೆ ಆಗ್ತದಂತ ತಿಳ್ಕೊಂಡು ಆಕೆ ಏನು ಹೇಳಿದ್ಲಂದ್ರೆ, ಒಂದು ದಿವಸ ಕುತ್ಕೊಂಡು ಇಬ್ರು ಕೂತಿ ಮಾತಾಡುವಾಗ ಗಂಡಗೆ ಹೇಳ್ತಾಳೆ ಗೋರಾ ಕುಂಬಾರಗ, ನಂದೊಂದು ಮಾತು ನಡೆಸಿಕೊಡ್ರಿ. ಅವ ಅಂದ, ನಿನ್ನ ಮಾತು ಯಾವಾಗ ನಡೆಸಿಕೊಟ್ಟಿಲ್ಲ, ನೀ ಏನು ಹೇಳ್ತಿ ಹೇಳು, ಏನಿಲ್ಲ, ನಾ ಹೇಳಿದ್ದು ಕೇಳ್ತೇನೆ ಅನ್ನುವಂಗೆ ನನ್ನ ಕೈ ಮೇಲೆ ಕೈ ಹಾಕಿ ಆನೆ ಮಾಡ್ರಿ. ಅರೆ ಹುಚ್ಚಿ, ಮುಟ್ಟಂಗಿಲ್ಲಲ್ಲ, ನಾನೇನು ಮುಟ್ಟಂಗಿಲ್ಲ, ನೀ ನನ್ನ ಮುಟ್ಟಂಗಿಲ್ಲ, ಹೆಂಗೆ ಕೈ ಮೇಲೆ ಕೈ ಹಾಕೋದು, ಆನೆ ಮಾಡೋಕ್ಕಾಗಂಗಿಲ್ಲ. ಹಂಗಾರೆ ನಾ ಹೇಳ್ದಂಗೆ ಕೇಳ್ತೀರಿ? ಕೇಳ್ತೀನಿ. ಏನಿಲ್ಲ, ನನ್ನ ಸಣ್ಣ ತಂಗಿ ಅದಾಳ, ಆಕೆಗೆ ನೀವು ಮದುವೆ ಮಾಡ್ಕೋಬೇಕು. ಅವಂದ ತೆಲಿಗಿಲಿ ಕೆಟ್ಟದು ನಿಂದು, ನನಗ ಪಾಂಡುರಂಗನ ಧ್ಯಾನದೊಳಗ, ಪಾಂಡುರಂಗನ ಭಕ್ತಿಯೊಳಗ ನಿನ್ನ ಕೂಡನ ಚಂದ ಬಾಳೆ ಮಾಡೋಕ್ಕಾಗವಲ್ತ ನನಗ. ನನಗೆ ಒಮ್ಮೆ ಒಂದೊಂದು ಸಾರಿ ನೀ ನನ್ನ ಹೆಂಡತಿ ಅನ್ನೋದನ್ನು ಮರ್ತು ಬಿಟ್ಟಿರ್ತೀನಿ ನಾನು. ನನಗೆ ಪಾಂಡುರಂಗ ಒಬ್ಬ ಆದ್ರೆ ಜಗತ್ತಿನೊಳಗ ಇನ್ನು ಯಾರೂ ಬೇಡ ನನಗ, ಇನ್ನು ಏನೂ ಬೇಡ ನನಗ. ನೀನ ಹಿಂಗಿದ್ದಾಗ ನಿನ್ನ ತಂಗಿನ ತಗೊಂಡ ನಾ ಏನು ಮಾಡಲಿ, ಬೇಡ ಬೇಡ ಅಂತ ಹೇಳಿದ್ರು. ಇಲ್ಲ ಮಾಡ್ಕೊಳ್ಳೋಬೇಕ್ರಿ, ಭಾಳ ಹಠ ಹಿಡಿದ್ಲು. ಹೇ ನಾ ಮಾಡ್ಕೊಳ್ಳಂಗಿಲ್ಲ ಅಂತ ಎದ್ದು ಹೊಂಟ. ನಾ ಹೇಳ್ದಂಗೆ ನನ್ನ ತಂಗಿಯನ್ನ ನೀನು ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಪಾಂಡುರಂಗನ ಮೇಲಾಣಿ.
ಅವ ಅಂದ, ಎಂತ ಹುಚ್ಚದಿಲೆ, ಆಟ್ಕ ಈಟ್ಕ ಆ ಪಾಂಡುರಂಗನ ಬಳಸ್ಕೋಬೇಡ. ಪಾಂಡುರಂಗದನ್ನ ನೀ ತಿಳ್ಕೊಂಡಂಗ ಅಷ್ಟು ಸರಳಲ್ಲ, ಅಷ್ಟು ಹಗರಂತ ತಿಳ್ಕೊಬೇಡ. ನಾ ಈಗ ಆಣಿ ಹಾಕಿನಿ, ಮಾಡ್ಕೋತೀಯ ಇಲ್ಲೋ? ಅರೆ ನನ್ನ ಪಾಂಡುರಂಗನ ಮೇಲೆ ನೀ ಆಣಿ ಹಾಕಿ ಅಂದ್ರೆ ನನಗೆ ಅನಿವಾರ್ಯ, ಏನೂ ಮಾಡಕ ಬರಂಗಿಲ್ಲ, ನಾ ಮಾಡ್ಕೋತೀನಿ. ತವ್ರ ಮನೆಗೆ ಹೋಗಿದ್ಲು. ಅಪ್ಪ ಭೇದ ನಿನ್ ತೆಲಿಗಿಲಿ ಕಟ್ಟದ, ಏನು ತಂಗಿನ ಏನ್ ಬೇಕಾದಾದ್ರೂ ಮಾಡಬೇಕಂತ ಮದುವೆ ಮಾಡಿ ಕೊಟ್ರೆ, ಮದುವೆ ಮಾಡಿಸಿ ಅವತ್ತಿನ ಕಾಲದೊಳಗೆ ಎಲ್ಲರೂ ಬಂಡೆದೊಳಗೆ ಹತ್ತಬೇಕಲ್ಲ, ಎತ್ತಿನ ಬಂಡೆದೊಳಗೆ ಹತ್ತಿದ್ರು. ಸಣ್ಣ ಹೆಂಡತಿ ಮಾಡ್ಕೊಂಡಿದ್ದಲ್ಲ ತಂಗಿನ, ಆಕಿ ಈಕಿ ದೊಡ್ಡಕ್ಕಿ ಪಾ ಇವ ಒಟ್ಟರು ಕುಂತರು ಗೋರ ಎಲ್ಲರೂ ಕುಂತು ಹೋಗುವಾಗ ಆ ಅಪ್ಪ ಬಂದು ಹೇಳ್ತಾನ, ಅಂದ್ರೆ ಗೋರಾ ಕುಂಬಾರನ ಮಾವ ಬಂದು ಹೇಳ್ತಾನ, ಹೇ ಗೋರಾ ಹೇ ಗೋರಾ, ನೀನು ಸಣ್ಣ ಹೆಂಡತಿನ ನನ್ನ ಸಣ್ಣ ಮಗಳನ್ನ ಮದುವೆ ಮಾಡ್ಕೊಂಡಿ ಅಂತ ತಿಳ್ಕೊಂಡು ನನ್ನ ದೊಡ್ಡ ಮಗಳನ್ನ ಮರ್ತಿಗಿರ್ತಿ. ಇವರಿಬ್ಬರದೊಳಗೆ ಭೇದ ಮಾಡಬೇಡ. ದೊಡ್ಡಕ್ಕಿನ ಹೆಂಗೆ ನೋಡ್ಕೋತಿ ಹಂಗೆ ಸಣ್ಣಕ್ಕಿನ ನೋಡ್ಕೋ, ಸಣ್ಣಕ್ಕಿನ ಹೆಂಗೆ ನೋಡ್ಕೋತಿ ಹಂಗೆ ದೊಡ್ಡಕ್ಕಿನ ನೋಡ್ಕೋ. ಇಬ್ಬರೊಳಗೆ ಒಂದು ಒಂದು ಗುಂಜಿಯಟ್ಟು ಏನಾದರೂ ಫರಕ್ ಮಾಡಿದಿ ಅಂದ್ರೆ ಪಾಂಡುರಂಗನ ಮೇಲಾಣೆ ತವ. ಅವ ಅಂದ ಹಣಿ ಹಣಿ ಬಡ್ಕೊಂಡವ, ಶೇ ಏನಪ್ಪ ಪಾಣ ಪಾಂಡುರಂಗ, ಈ ಇದೇನು ಗದ್ದಲಕ್ಕೆ ತಂದಿಟ್ಟಿಯೋ? ಆಕಿ ಪಾಂಡುರಂಗನ ಆಣೆ ಹಾಕತಾಳ ಒಂದಕ್ಕ, ನೀನು ಪಾಂಡುರಂಗನ ಆಣೆ ಹಾಕ್ತಿ ಮತ್ತೊಂದಕ್ಕ, ಏನಿರಬೇಕಿದಂತ ತಿಳ್ಕೊಂಡ ಗೋರ ಅಂದ, ಪಾಂಡುರಂಗ ನಿಂದ ಹೆಂಗದ ಹಂಗ ಮಾಡಪ್ಪ, ನಾನರ ಏನು ಮಾಡ್ಲಿ, ಸರ್ವಸ್ವವೆಲ್ಲ ನೀನೇ, ಆಡಿಸುವವ ನೀನೇ, ಹಾಡಿಸುವವ ನೀನೇ, ಬೇಡಿಸುವವ ನೀನೇ, ಕೂಡಿಸುವವ ನೀನೇ, ಸರ್ವವೆಲ್ಲ ನೀನೇ ಪರಮಾತ್ಮ ಪಾಂಡುರಂಗ ಅಂತ ತಿಳ್ಕೊಂಡ ಬಂದ್ರ ಮಣಿಗೆ ಬಂದು ಒಂದಿನ ಎರಡು ದಿನ ಹೋಯ್ತು. ಮತ್ತು ಹೇಳ್ಯಾನಲ್ಲ, ದೊಡ್ಡಕ್ಕಿಗೆ ಹೆಂಗೆ ನಡ್ಕೊಂತಿ ಸಣ್ಣಕ್ಕಿಗೂ ಹಂಗೆ ನಡ್ಕೋಬೇಕು. ಮುಟ್ಲೇ ಇಲ್ಲ, ಮುಟ್ಟಲಾರಕ್ಕೆ ಗೊತ್ತಾಯ್ತು. ಯಾಕ್ರಿ ಯಾಕ್ರಿ ಅಂತ ಅಕ್ಕಿ ಅಂದ ಕೂಡಲೇ, ಅರೆ ನಿಮ್ಮ ಅಪ್ಪ ಹೇಳ್ಯಾನಲ್ಲ, ಏನ್ ಹೇಳ್ಯಾನ್ರಿ ಅಂದ್ಲಕ್ಕಿ. ಮತ್ತೆ ಗಾಡ್ಯಾಗ ನೀನು ಕೂತಿದ್ದಿಲ್ಲ? ಹೌದು ಕೂತಿದ್ನಿ. ಮತ್ತೆ ಏನ್ ಹೇಳ್ಯಾನ? ಇಬ್ಬರಿಗೂ ಭೇದ ಮಾಡಬೇಡ ಅಂದಾನ, ನಾನು ಹೆಂಗ ನೋಡ್ಕೋತಿ ಹಂಗೆ ನೋಡ್ಕೋ ಅಂತ ಅಂದಾನ. ಅಂದಾನ ಆನೆ ಹಾಕ್ಯಾನ, ಪಾಂಡುರಂಗನ ಮೇಲೆ ಆನೆ ಹಾಕ್ಯಾನ. ಮತ್ತೆ ನೀನು ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೋಬೇಕು, ನೀನು ಮುಟ್ಟಂಗಿಲ್ಲ ಆಕೆನೂ ಮುಟ್ಟಂಗಿಲ್ಲ. ಅರೆ ಅರೆ ಅಂದ್ಲಕ್ಕಿ ಘಾತ ಆಯ್ತು ಅಂದ್ಲಕ್ಕಿ. ನಾ ಮಾಡಿದ ಉದ್ದೇಶ ಬೇರೆ, ನನಗೆ ಮಗ ಬೇಕು, ಈ ಮನೆತನಕ್ಕೆ ವಂಶಕ್ಕೆ ಉದ್ಧಾರ ಬೇಕಂತ ನಾ ಮಾಡಿದೆ, ಇದೊಳಗೆ ಅದ್ದಲ ಹತ್ತಿಲ್ಲ ಅಂತ ತಿಳ್ಕೊಂಡು ಒಂದು ದಿನ ಪಡಸಲಿ ಒಳಗ ಗೌರ ಮಲ್ಕೊಂಡಿದ್ದ. ಇಬ್ಬರು ಹೆಂಡತಿಯರು ಬಂದು ಹಚ್ಕೋಬೇಕು ಮಕ್ಕೊಂಡು ಇಚ್ಕೋಬೇಕು ಮಾಡ್ಕೊಂಡು ಮಕ್ಕೊಂಡು ಇಬ್ಬರು ಅವನ ಎದೆ ಮ್ಯಾಗ ಇಬ್ಬರು ಕೈ ಇಟ್ಟು ಮಲ್ಕೊಂಡಿದ್ರು. ಕೈ ಇಟ್ಕೊಂಡು ಹಿಂಗ ಮಲ್ಕೋದ್ರೊಳಗೆ ಅವಂಗ ಎಚ್ಚರ ಆಯ್ತು. ನೋಡ್ದವ ಎರಡೂ ಕೈ ಹೆಂಡತಿಯರನ್ನು ಮುಟ್ಟ್ಯಾವಲ್ಲ, ಪಾಂಡುರಂಗನನ್ನ ಮೀರಿ ಈ ಕೈಗಳು ಅವ್ರನ್ನ ಮುಟ್ಟ್ಯಾವಂದ್ರೆ ಈ ಕೈಗಳು ಇರಬಾರ್ದಂತ ತಿಳ್ಕೊಂಡ ದೊಡ್ಡ ಹತಾರ ತಗೊಂಡು ಅದು ಕಂಬಕ್ಕೆ ಹಿಂಗ ಅದನ್ನು ಹಾಕಿ ಎರಡು ಕೈಗಳನ್ನು ಒಂದೇ ಸಾರಿ ಕಡ್ಕೊಂಡು ಬಿಟ್ಟ. ಇಟ್ಟು ಮಠ ಕೈಗಳು ಎರಡೂ ಕಡಿದು ಕೆಳಗ ಬಿದ್ದು ಬಿಟ್ಟು ರಕ್ತ ಸುರಿತದ ಧಾರಾಕಾರವಾಗಿ ಓಡಿ ಬರ್ತಾರೆ ಇಬ್ಬರು ಹೆಂಡತಿಯರು. ಅರೆ ಅರ್ಬಿ ಕಟ್ತನ್ರಿ. ಹಾ, ಅರ್ಬಿ ಕಟ್ಬೇಕಂದ್ರೆ ಮುಟ್ಬೇಕಲ್ಲ, ನೀವು ಎಟ್ಟು ಮುಟ್ಟಿರ್ತೀರಿ ಮತ್ತೆ ಅಟ್ಟು ಕಡ್ಕೋತಾನಂದವ.
ನೀವು ಕೈ ಇಲ್ಲಿ ಮುಟ್ರಿ ಅಂದ್ರೆ ಇಲ್ಲಿ ಕಡ್ಕೋತೀನಿ, ಇಲ್ಲಿ ಮುಟ್ರಿ ಇಲ್ಲಿ ನಮ್ ದಗದೇ ಇದ ಅಂದವ. ಪಾಂಡುರಂಗ ಅಂದ್ರ ಹಂಗದ ನಮ್ದು ಅಂದ ಕೂಡಲೇ ನಿಮ್ಗೆ ಹೇಳ್ತೇನ್ರಿ, ರಕ್ತ ಧಾರಾಕಾರವಾಗಿ ತಳಗ ಬಿದ್ದು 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 ಹಂಗೇ ಕುಂತಿದ್ದ. ಸುಮ್ಮಿರ್ತಾನೇನ್ರಿ ಪಾಂಡುರಂಗ? ಕಣ್ಣು ಅರಿಯದಿದ್ದರೂ ಕರುಳರಿಯದೆ ಕೂಡಲ ಸಂಗ. ಪರಮಾತ್ಮ ಯಾವತ್ತೂ ಭಕ್ತ ಪ್ರೇಮಿ. ಅದಕ್ಕೆ ಶರಣರು ಹೇಳ್ತಾರೆ ನೋಡ್ರಿ, ಏನು ಲಿಂಗದ ಭಕ್ತರ ನೋವು ಅದು ಲಿಂಗದ ನೋವು. ನಿಮಗೇನಾದರೂ ಒಂದಿಷ್ಟು ಮನಸ್ಸಿಗೆ ನೋವಾಯಿತು ಅಂದ್ರೆ ಪರಮಾತ್ಮನಿಗೆ, ಪಾಂಡುರಂಗನಿಗೆ ನೋವಾಗುತ್ತದ. ಇದನ್ನು ನೋಡಿ ಸ್ವತಃ ಪಾಂಡುರಂಗ ಓಡಿ ಬಂದ. ಅವ್ರ ಮನೆಯೊಳಗೆ ಓಡಿ ಬಂದು ಏನು ಮಾಡ್ತಾನಂದ್ರೆ ಕೈಗೆ ಅರಿವಿ ಕಟ್ಟಿದ. ಅರೆ ಪಾಂಡುರಂಗರಿ ಸ್ವತಃ ಸ್ವತಃ ಪಾಂಡುರಂಗ ಓಡಿ ಬಂದ ಅವ್ರ ಮನೆಯೊಳಗೆ ಓಡಿ ಬಂದು ಹಿಂಗ ಕೈ ಮುಟ್ಟುವುದು ಅಷ್ಟೇ ತಡ, ಕೈ ಮಾಯ್ತು ಬಿಟ್ಟಿತ್ತು, ರಕ್ತ ಬರಲಿಲ್ಲ, ಏನೂ ಇಲ್ಲ, ಮಾಯ್ತು. ಆ ನಂತರ ಅವ್ರ ಮನೆಯೊಳಗೆ ಅವನಿಗೆ ಇದ್ದ ನಾವು ಕೇಳ್ದ, ನೀ ಯಾರು ಅಂದ. ನಾ ಇಂಥ ಊರಾವ್ರಿ, ನನಗೆ ಹೆಂತಿಲ್ರಿ, ನನಗೆ ಮಕ್ಕಳಿಲ್ರಿ, ನಾ ಈ ಊರಿಗೆ ದುಡ್ಕೊಂಡು ತಿನ್ನಾಕ ಬಂದೀನ್ರಿ, ಅದಕ್ಕೆ ನಿಮ್ಮ ಮನ್ಯಾಗ ಕೆಲ್ಸಕ್ಕೆ ಇರ್ಬೇಕಂತ ಬಂದೀನ್ರಿ. ಅವ ಅಂದ, ನಿನ್ನ ಹೆಸರೇನು? ನನ್ನ ಹೆಸರು ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ ಸಾಕಪ್ಪ ನನಗೆ, ನೀನು ಪಾಂಡುರಂಗ ಬಂದಿಯಲ್ಲ, ನನಗೆ ನಾಮಸ್ಮರಣೆಗೆ ಮತ್ತಷ್ಟು ಅನುಕೂಲ ಆಯಿತು. ಯಾಕೆ ನಿನ್ನೇನಂತ ಕರಿಬೇಕು? ಹೇ ಪಾಂಡುರಂಗ ಅಂತ ಕರಿಬೇಕಲ್ಲ. ಅದಕ್ಕೆ ನೀವು ನಿಮ್ಮ ಮಕ್ಕಳಿಗೆ ಹೆಸರಿಡ್ರಿ ಹಂಗೆ. ಏನಂತಿಡ್ರಿ? ಪಾಂಡುರಂಗ. ನಿಮ್ಮ ಮಗನ ಕರೆದಾಗೊಮ್ಮೆ ಪಾಂಡುರಂಗ, ಅವನೇ ಓಡಿ ಬರ್ತಾನ್ರಿ. ಒಂದೊಂದು ಸಾರಿ ಅವನಿಗೂ ತಪ್ಪುಗಟ್ಟ ಆಗ್ತದ ರೀ. ಯಾರಿಗೆ? ಪಾಂಡುರಂಗನಿಗೆ. ನೀ ನಿನ್ನ ಮಗನ ಪಾಂಡುರಂಗ ಅಂತ ಕರೆದಿ ಅಂತಂದ್ರೆ, ಅರೆ ನನ್ನ ಕರೆದ್ಲಂತ ಅವನು ಒಂದೊಂದು ಸಾರಿ ಓಡಿ ಬರ್ಬೋದು ನಿಮ್ಮ ಮನೆಗೆ ತಪ್ಪುಗಟ್ಟಾಗಿ. ಆದ್ರೆ ನೀವು ನಿಮ್ಮ ಮಕ್ಕಳಿಗೆ ಅಂಥ ಹೆಸರಿಡೋರಲ್ಲ, ನಿಮ್ಮ ಮಕ್ಕಳ ಹೆಸರ ಬೇರೆ, ಪಿಂಟ್ಯ. ಆನಂತರ ಏನ್ ನಿಮ್ಮ ಮಕ್ಕಳ ಹೆಸರ? ಚೇ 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 ಯವ್ವ, ಬಾಯಿ ತುಂಬ ಕರೆದ್ರೆ ಹೆಂಗಂತಂದ್ರೆ ಕರಿಯೊಳಗೆ ಭಾವನೆಗಳ ವ್ಯಕ್ತ ಆಗ್ಬೇಕು. ನಿಮ್ಮ ಮಕ್ಕಳ ಹೆಸರು ಕರೆದ್ರೆ ಭಾವನೆಯೊಳಗೆ ವ್ಯಕ್ತ ಆಗಬೇಕು, ಹಂಗೆ ಕರಿಬೇಕು. ಆ ರೀತಿ ಶಿವ, ಪಾಂಡುರಂಗ, ಕೃಷ್ಣ, ಮುರಾರಿ, ಮುಕುಂದ, ಗೋಪಾಲ, ಎಂಥ ಚಂದ ಹೆಸರದಾವ. ಆ ಎಲ್ಲ ಹೆಸರಿಟ್ಟು ಕರೆದ್ರಿ ಅಂತಂದ್ರೆ ಎಷ್ಟು ನೆಮ್ಮದಿ ಆಗ್ತದ. ಓಡಿ ಬಂದು ಪಾಂಡುರಂಗ ಅವ್ರ ಮನೆಯೊಳಗೆ ಇಳ್ದ. ಉಳಿದು ಏನು ಮಾಡಾಕತ್ತಿದ ಅಂತಂದ್ರ ಎಲ್ಲ ಕೆಲಸ ಮಾಡಾಕತ್ತಿದ, ಅವನೇ ಮಣ್ಣು ತರಾಕತ್ತಿದ. ಯಾರ್ರೀ? ಪಾಂಡುರಂಗ ರೀ. ಹೊಲಕ್ಕೆ ಹೋಗಿ ಮಣ್ಣು ತರ್ತಾನ, ಗಡಿಗೆ ಮಾಡ್ತಾನ. ಅವ ಗೋರ ಅಂದ, ನೀ ಯಾರೋ ಅಂದವ. ಪಾಂಡುರಂಗಣಿ ಗಡಿಗೆ ಮಾಡಕ್ಕೆ ನಿಮ್ಗೆಲ್ಲ ಬರ್ತತೇನ್ರಿ? ಬರಂಗಿಲ್ಲ. ಕುಂಬಾರಿಗಟ್ಟ ಬರ್ತದ, ಕಟ್ಗಿ ಕಟ್ಗಿ ಕೆಲಸ ಮಾಡಕ ಬಡಿಗಾರಿಗಟ್ಟೆ ಬರ್ತದ, ಕಟ್ಟ ಮಾಡಕ ಹಡಪದ್ರಿಗೆ ಎಲ್ಲರಿಗೂ ಎಲ್ಲನೂ ಬರಂಗಿಲ್ಲ. ಅದಕ್ಕೆ ಇವ ಗಡಿಗಿ ಗೋರ ಕುಂಬಾರನಕ್ಕಿಂತ ಚಂದ ಗಡಿಗೆ ಮಾಡಿದಾಗ ಗೋರ ಕೇಳ್ತಾನ, ನೀ ಯಾರವ? ಅವ ಅಂದ, ನಾ ಕುಂಬಾರ ಮನೆಗೆ ಬಂದ್ರ ಕುಂಬಾರವ, ಕಂಬಾರ ಮನೆಗೆ ಬಂದ್ರ ಕಂಬಾರವ, ನಾ ಯಾರ ಮನೆಗೆ ಬರ್ತಾನ ನಾ ಅವ್ರವ.
ಮತ್ತು ಹಂಗೆ ಎಲ್ಲರ ನೋಡ್ರಿ ಪರಮಾತ್ಮ. ಈಗ ಪರಮಾತ್ಮ ನಮ್ಮವ ಅಲ್ಲ ಅಂತ ಯಾರಂತಾರ? ಇನ್ನ ನೀವು ಅನ್ಬಹುದು, ನಾ ಯಾರೋ ಅಂತ ಕೇಳಿದ್ರೆ ನಮಗೇನು ಗೊತ್ತತ್ತೀರಿ ನೀವು? ನನಗ ನಿಮ್ಮ ಮನೆ ಮೆಂಬರ್ ಹತ್ತೀರೇನು? ಇಲ್ಲ. ನಿಮ್ಮ ಮನೆ ಮಗ ಹತ್ತೀರ ನನಗೆ? ಇಲ್ಲ. ಆದ್ರೆ ಪರಮಾತ್ಮ ಅಂತ ಕೇಳಿದ್ರೆ ಏ ನಮ್ಮವ್ರಿ ಪರಮಾತ್ಮ ಎಲ್ಲರೂ ಅಂತಾರೆ. ಆ ರೀತಿಯೊಳಗೆ ನನಗೆ ಯಾರು ನೆನೆಸ್ತಾರ ನಾ ಅವ್ರವ. ಪಾಂಡುರಂಗ ಗಡಿಗೆ ಮಾಡದ, ಮಾರಕ್ ಹೋದ, ಸಂತ್ಯಾಗ ಗಡಿಗೆ ಇಟ್ರ ಬಾಜುದವ್ರೆಲ್ಲರೂ ಗಡಿಗೆ ನನ್ನ ಹೆಚ್ಚು ಮಾರ್ಲಂತ ತಿಳ್ಕೊಂಡು ಅವ್ರು ಹೇಳಕ್ ನಿಂತಾರ, ಪಾಂಡುರಂಗ ಹೆಂಗ ಗಡಗಚ್ಚಿ ಹಾಕಿ ದೋತ್ರ ಉಟ್ಕೊಂಡು ಹಾಪ್ ಮುಂಡ ಹಾಕೊಂಡು ತಲೆಗೆ ಟಾವಲ್ ಕೆಂಪು ಸುತ್ತಕೊಂಡು, ಏಯ್ ಇಲ್ಲಿ ಬರ್ರೋ ಗಡಿಗೆ ತಗೊಳಕಂತಿದ್ದವ. ಯಾರ್ರಿ? ಸ್ವತಃ ಕೃಷ್ಣ ಪರಮಾತ್ಮ ಪಾಂಡುರಂಗ ಗಡಿಗೆ ಮಾರಕ ನಿಂತ. ಹೇಳ್ತಿದ್ದ ಅವ್ರಿಗೆ, ಏ ಅವರು ಗಡಿಗೆ ಹೊಡಿತಾವ, ನನ್ನ ಗಡಿಗೆ ಹೊಡೆಯಂಗಿಲ್ಲ. ಅವ್ರು ಮಾರಕ್ ಕೂತವ್ರು ಜಗಳ ಮಾಡ್ರ, ಏಯ್ ಮಣ್ಣಿನ ಗಡಿಗೆ ಹೊಡಿವಲ್ಲ ಎಲ್ಲ, ಮಣ್ಣಿನ ಗಡಿಗೆ ಹೊಡೆಯಂಗಿಲ್ಲೇನು, ನನ್ನ ಒಗದ್ ನೋಡ್ರಿ ಬೇಕಾರ. ಇವ ಪಾಂಡುರಂಗ್ರಿ, ಇವನು ಹೆಂಗ್ ಹೊಡಿತಾವ? ಪರಮಾತ್ಮ ಇವನ ಕೈಯಿಂದ ಮಾಡಿದ ಗಡಿಗೆ, ಅವ್ರ ಮುಂದೆ ಗಡಿಗೆ ಮಣ್ಣಿನ ಗಡಿಗೆ ತಗೊಂಡು ಮ್ಯಾಲ ಕೈ ಮ್ಯಾಗೆ ದಡಲ್ಲಂತ ಒಗದ್ರ ಕಂಚಿನ ಗಡಿಗೆಗತ್ತೆ ಪುಟ್ಟು ಯಾಕತ್ತಿದ್ವು ಇವು. ಅವ್ರ ಆಜು ಬಾಜು ಅಂತವ್ರು, ಇವ್ ಯಾರು ಅಂದ್ರ ಅವರು ಮಣ್ಣಿನ ಗಡಿಗೆ ಹಿಂಗೆ ಹೊಡೆಯಂಗಿಲ್ಲ ಅಂದ್ರೆ ಇವ್ ಯಾರು? ಎಲ್ಲರೂ ಇವನ ಗಡಿಗೆ ಹೊಡಿತಿದ್ರು, ಇವ್ ಇವನು ಗಡಿಗೆ ಒಯ್ತಿದ್ರು. ಸಂತಿ ತಂದ ಅವ್ರು ಅಡಿಗೆ ಮಾಡ್ತಿದ್ದಿಲ್ಲ, ಸ್ವತಃ ಪಾಂಡುರಂಗನ ಅಡಿಗೆ ಮಾಡ್ತಿದ್ದ. ಪಾಂಡುರಂಗ ಅಡಿಗೆ ಮಾಡಿ ಹೇಗೋರ ಬಾ ಅಂತ ತಿಳ್ಕೊಂಡು ಗೋರಾಗ ಮುಂದೆ ಕುಳಿಸಿ, ಎರಡು ಕೈ ಇಲ್ಲಲ್ರಿ, ಗೋರಾನ ಮುಂದೆ ಕುಂಡ್ರಿಸಿ ಹಾಲು ಹಾಕಿ ಬೆಲ್ಲ ಹಾಕಿ ರೊಟ್ಟಿ ಬಿಸಿದ ಹಾಕಿ ಕಲಿಸಿ ಸ್ವತಃ ಪಾಂಡುರಂಗ ಗೋರಾ ಕುಂಬಾರನ ಬಾಯಿಯೊಳಗೆ ತುತ್ತು ಹಾಕಿ ಊಟ ಮಾಡಿಸ್ತಾನಂದ್ರ ಎಂಥ ಭಕ್ತಿ ಮಾಡಿರ್ಬೇಕು ಗೋರಾ ಕುಂಬಾರ, ಎಂಥ ಭಕ್ತಿ ಮಾಡಿರ್ಬೇಕು. ನಮ್ಮ ಮನ್ಯಾಗ ನಮ್ಮ ಮಕ್ಕಳ ಬಾಯಾಗ ತುತ್ತು ಹಾಕಂಗಿಲ್ಲ, ನಮ್ಮ ಮನ್ಯಾಗ ನಮ್ಮ ಗಂಡ ಬಾಯಿಯೊಳಗೆ ತುತ್ತು ಹಾಕಂಗಿಲ್ಲ, ನಮ್ಮ ಮನೆಯೊಳಗೆ ನಮ್ಮ ಹೆಂಡತಿ ಬಾಯಿಯೊಳಗೆ ತುತ್ತು ಹಾಕಂಗಿಲ್ಲ. ಯವ್ವ ಭಾಳ ತೃಪ್ತಿ ಅದ ಗಂಡನಿಗೆ ಹೆಂಡತಿಗೆ. ಸ್ವರ್ಗ ಅಂದ್ರೆ ಏನಂತ ತಿಳಿದಿರವ? ಸ್ವರ್ಗ ಎಲ್ಲದ ಅಂದ ಕೂಡಲೇ ಮ್ಯಾಲ ಮ್ಯಾಲದ ರೀ ಸ್ವರ್ಗ ಇಲ್ಲ. ನಿಜವಾದ ಸ್ವರ್ಗ ಎಲ್ಲದ ಅಂತಂದ್ರೆ ಗಂಡ ಹೆಂಡತಿ ಮಕ್ಕಳು ತೃಪ್ತಿಯಿಂದ ಆರಾಮ್ ಇದ್ರಿ ಅಂತಂದ್ರೆ, ಶಾಂತಿಯಿಂದ ಇದ್ರಿ ಅಂತಂದ್ರೆ, ಹೊರಗಿಂದ ಗಂಡ ಬರ್ತಿದ್ದ ಅಂದ್ರೆ ನೀವೊಂದ್ಸಾರಿ ಅವನ್ನ ನೋಡಿ ಮುಗುಳ್ನಕ್ಕಿ ಗಂಡ ಪ್ರೀತಿಯಿಂದ ನಿನ್ನ ಕೂಡ ನಗಚರ್ಕೆ ಆಡ್ತಿದ್ದ, ಅವನ ಬಾಯಿಯೊಳಗೆ ನೀ ತುತ್ತು ಹಾಕಿ, ನಿನ್ನ ಬಾಯಿಯೊಳಗೆ ಅವ ತುತ್ತು ಹಾಕಿ, ಜಗಳಾಡಲಾರ್ದ ಮನಸ್ತಾಪ ಮಾಡ್ಕೊಳ್ಳಲಾರ್ದ ಅಟ್ಟೂರು ಕೂಡಿ ಶಾಂತಿಯಿಂದ ಬದುಕಿದ್ರಿ ಅಂದ್ರೆ ಅದಕ್ಕಿಂತಲೂ ದೊಡ್ಡ ಸ್ವರ್ಗ ಜಗತ್ತಿನೊಳಗೆ ಯಾವುದೂ ಇಲ್ಲ, ಅದಕ್ಕಿಂತಲೂ ದೊಡ್ಡ ಸ್ವರ್ಗ ಯಾವುದೂ ಇಲ್ಲ. ಆ ರೀತಿಯೊಳಗ ಪಾಂಡುರಂಗನನ್ನ ಪರಮಾತ್ಮನನ್ನ ಶೆರೆ ಹಿಡಿಯತಕ್ಕಂಥದ್ದು ಯಾವುದು ಅಂತಂದ್ರೆ ನಿಜವಾದ ಭಕ್ತಿ ಎನ್ನುವುದದ ತಾಯಂದಿರ. ಬಹುತೇಕ ಟೈಮ್ನು ಭಾಳ ಆಯ್ತು ರೀ. ನೀವು ಹಂಗ ನಾನು ಈ ಪುರಾಣ ಹೇಳಾಕ ಕುಂತಾಗ ಎಲ್ಲರೂ ಕೇಳಾಕತ್ತಾರ, ಇದ್ಯಾಕೆ ಮುದಿ ಕೇಳಾಕತ್ತದ ಅಂತ ತಿಳ್ಕೊಂಡ, ಯಾಕೆ ಅಜ್ಜಿ ಯಾಕೆ ಹೇಳಾಕತ್ತಿ ಅಂತ ಕೇಳಿದಾಗ ಅಕ್ಕಿ ಅಂದ್ಲು, ಇಲ್ಲಯ್ಯಪ್ಪ ನೀ ಏನು ಚೀರಿ ಚೀರಿ ಹೇಳಾಕತ್ತಿದಲ್ಲ, ಏನು ಒದರಾಕತ್ತಿದಿಲ್ಲ ಮನಗಂಡ, ಈಗ ಮೂರು ತಿಂಗಳ ಹಿಂದ ಒಂದು ನನ್ನ ಹೋತು ಇತ್ತು, ಸತ್ತದ ಅದು, ಅದರ ಸಂಬಂಧ ನನಗೆ ದುಃಖ ಆಗಾಕತ್ತದ. ನಾನು ನಿನ್ನ ಮನೆಗೇನು ಹೋತು ಸತ್ತದಕ್ಕೆ ನಾ ಅಳುದಕ್ಕೆ ನಾ ಹೇಳುದಕ್ಕೆ ಏನು ಸಂಬಂಧದ? ಇಲ್ಲಪ್ಪ, ಅದು ನನ್ನ ಹೋತ ನನ್ನ ಆಡಮರಿ ಸಾಯುವಾಗ ನಿನ್ನಂಗ ಒದರಿ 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 ಸತ್ತದು, ನಿನ್ನಂಗ ಒದರಿ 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 ಸತ್ತು. ನೀವು ಒದರುದ್ ನೋಡಿ ನನ್ನ ಆಡಮರಿ ಒದರಿದಂಗ ಆಗಾಕತ್ತದ. ನಾ ನೀ ಹನಿ ಹನಿ ಬಡ್ಕೊಂಡೆ ನಾನು, ಯವ್ವ ನಿನ್ನ ಕೈಯಾಗ ನಾ ಆಡಮರಿ ಕಾಣಾಕತ್ತೀನಿ, ಆಡಮರಿ ಕರಾಕತ್ತೀನಿ ಅಂತ ಹಿಂಗ ಅನ್ಕೂಡ್ದ. ಆ ಊರು ಮಂದಿ ಭಾಳ ಶಾಣ್ಯಾರ. ಹಂಗ ಹೇಳ್ಕೊತ ಹೇಳ್ಕೊತ ಕೂತಾಗ ಒಬ್ಬೊಬ್ರ ಒಬ್ಬೊಬ್ರ ನಾಲ್ಕು ನಾಲ್ಕು ಮಂದಿ ನಾಲ್ಕು ನಾಲ್ಕು ಮಂದಿ ಎದ್ದು ಹೋಗಿದ್ರು. ಆ ಮುದಿಗೆ ಒಂದ ಕೂತಿತ್ತು, ಅದು ಆಡಮರಿ ಅಂತಿತ್ತು. ಎಲ್ಲರೂ ಎದ್ದು ಹೋಗಿದ್ರು. ಹಿಂಗ ಹಿಂದೆ ನೋಡೋದು ಒಬ್ಬ ಮುತ್ಯ ಕೂತಿದ್ದ ಇಲ್ಲಿ ನನ್ನ ಬಾಜು. ನಾನು ನಿಯರ್ ಕೂತಿಯಲ್ಲೋ ಮುತ್ಯ, ಭಾಳ ಚಲೋ ಆಯ್ತು, ನಿಯರ ನನ್ನ ಪುರಾಣ ಕೇಳಾಕತ್ತಿ, ನನ್ನ ಪ್ರವಚನ ಕೇಳಾಕತ್ತಿ, ಭಾಳ ಚಲೋ ಆಯ್ತು ಅಂದ್ಕೂಡ್ಲೆ ಅವ ಅಂದ, ನಾನು ನಿನ್ನ ಪುರಾಣ ಕೇಳಾಕ ಕೂತಿಲ್ಲ ಮರಯ ಅಂದವ. ಮತ್ತೆ ಎದಕ್ಕೆ ಕೂತಿ, ನಿನ್ನ ಬಡಕೇನು ಹಾಶಲ್ಲ ಕಂಬಳಿ ಅದು ನಂದದ ಅಂದವ. ನೀ ಹೇಳು ತಕ ಆ ಕಂಬಳಿ ತಕೊಳಕ ಬರಂಗಿಲ್ಲ, ನಾ ಕಂಬಳಿ ತೊಗೊಂಡು ಹೋಗಲಿಲ್ಲ ಅಂದ್ರೆ ನಾನು ಹೆಂಡತಿ ಮನ್ಯಾಗ ಕರ್ಕೊಳಂಗಿಲ್ಲ, ಎಲ್ಲಿ ತಂದಿ ಸ್ವಾಮಿ ಅಂತ ತಿಳ್ಕೊಂಡು ಅವ್ರು ಅಂತಿದ್ರು. ಕಾರಣ ಏನು ಅಂತಂದ್ರೆ ಪಾಂಡುರಂಗನ ಧ್ಯಾನದೊಳಗೆ ನೀವು ಇಲ್ಲೇನು ನೋಡ್ರಿ, ಒಂದು ತಾಸು ಮೈ ಮರೆತು ಕುಂತು ಬಿಡ್ತೀರಿ ನೋಡ್ರವ. ಈಗ ನೀವು ಕುಂತ.